ಈ ಮ್ಯಾಕ್ಸ್ ಟೈಟಲ್ ಹೆಂಗೆ ನಿರ್ಧಾರ ಆಯಿತು?
ಇವರು ಅನೂಪ್ ಭಂಡಾರಿ ಕೊಟ್ಟಿದ್ದು.
ಓಕೆ,
ಇದಕ್ಕೊಂದು ಟೈಟ್ಲ್ ಹುಡುಕ್ತಾ ಇದ್ವಿ. ಅವ್ರು ತಂದಿದ್ರು, ನಾನು ಇಲ್ಲ ಸರ್ ಒಂದು ಮಾಸಾಗಿ ಹುಡ್ಕೊಳತ್ತಾರೆ ಹಾಗೆ ಹೀಗೆ ಅನ್ಬೇಕಾದ್ರೆ ನಾನು ನನ್ನ ನಾರ್ಮಲಿ ಅನೂಪ್ ನನ್ನ ಒಂಥರ ಸಹೋದರ ಇದ್ದಂಗೆ ಸರ್, ಎಲ್ಲ ಕೇಳ್ತಾ ಇರ್ತೀನಿ. ಅನೂಪಿಗೆ ಹೇಳ್ತೀನಿ ನಾನು. ಅನೂಪ್ದು ಏನಪ್ಪ ಒಂದು ಸ್ಪೆಷಾಲಿಟಿ ಅಂದರೆ ಈ ಟೈಟಲ್ಸು ಕ್ಯಾರೆಕ್ಟರ್ಗಳ ಹೆಸರಿಡೋದ್ರಲ್ಲಿ ಒಂಥರ ಎಕ್ಸ್ಟ್ರಾಡ್ನರಿ, ಏನೇನೋ ಇಡ್ತಾರೆ ಟೈಟಲ್ಗಳು. ಈ ವಿಕ್ರಾಂತ್ ರೋಣದಲ್ಲಿ ನೋಡೋಕೆ ಹೋದ್ರು ಟೈಟಲ್ಗಳು ಹಾಗೇ ಇದೆ, ಅದು ಒಬ್ಬೊಬ್ಬರದ್ದು ಒಂದೊಂದು.
ಹೌದೌದು ಹೌದೌದು ಹೌದು.
ಬಿಲ್ಲಾರಂಗ ಭಾಷೆದಲ್ಲಂತೂ ಅದ್ಭುತವಾಗಿ ಇಟ್ಟಿದ್ದಾರೆ. ಇದನ್ನು ಕೇಳಿದಾಗ ನಾನು ಹೇಳಿದೆ ಇವ್ರ ಹೆಸರು ಹೀಗೆ ಅಂತ. ಸೊ ಅವಾಗ ಅವರು ಅರ್ಜುನ್ ಅಂತ ಇದ್ದಾಗ ಅದನ್ನು ಎಕ್ಸ್ಟೆನ್ಷನ್ ಕೊಟ್ಟರು, ಅರ್ಜುನ್ ಮಹಾಕ್ಷಯ್ ಅಂತ ಇಟ್ಬಿಟ್ಟು ಮ್ಯಾಕ್ಸ್ ಅಂತ ಇಡೋಣ, ಅಂಡರ್ ವರ್ಲ್ಡಲ್ಲಿ ಇವ್ರಿಗೆ ಮ್ಯಾಕ್ಸ್ ಅಂತ ಕರೀತಾರೆ, ಅದನ್ನು ನೀವು ಸ್ಟೋರಿಯಲ್ಲಿ ಬಿಲ್ಡಪ್ ಮಾಡ್ಕೊಂಬಿಡಿ ಅಂತ. ಸೊ ಹಾಗಿಟ್ಕೊಂಡಾಗ ನನಗೆ ತುಂಬ ಇಷ್ಟ ಆಯ್ತು, ಅದು ಕರೆಕ್ಟ್ ಅಲ್ವಾ, ಇದು ಅದ್ಭುತವಾಗಿದೆ ಇದು ಅಂತ. ಅದನ್ನ ಇಟ್ಕೊಂಡು,
ಸೊ ಫಸ್ಟ್ ಅರ್ಜುನ್ ಅಂತ ಪ್ಲ್ಯಾನ್ ಮಾಡಿದ್ದೆ ಹೆಂಗೆ?
ಇಲ್ಲ ಟೈಟ್ಲ್ ಬೇರೆ ಏನೋ ಇಟ್ಕೊಂಡಿದ್ರು ಅವರು, ಅಷ್ಟು ಗಮನ ಕೊಟ್ಟಿಲ್ಲ ನಾನು.
ಓಕೆ, ಮ್ಯಾಕ್ಸ್. ಓಕೆ
ಹ್ಞೂ ಏನಂತ ಇಟ್ಟಿದ್ರು? ವರ್ಕಿಂಗ್ ಟೈಟ್ಲ್ ಏನೋ ಇಟ್ಕೊಂಡಿದ್ರು ಅಷ್ಟೇ.
ಓಕೆ. ಉಪೇಂದ್ರ ಅವ್ರದ್ದು ಸಿನಿಮಾ ಕೂಡ ಬರ್ತಾ ಇದೆ, ಏಳ್ನೂರು ಥಿಯೇಟರ್. ಅದನ್ನು ಕನ್ನಡಿಗರು ಡಬಲ್ ಧಮಾಕ ಅಂತ ತಿಳ್ಕೊಬೇಕಾ ಅಥವಾ ಕಾಂಪಿಟೇಷನ್ ತಿಳ್ಕೊಬೇಕಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಹೆಂಗೆ ಸರ್ ಕಾಂಪಿಟೇಷನ್?
ಓಕೆ,
ಐದು ದಿನದ ಗ್ಯಾಪಲ್ಲಿ ಬರ್ತಾ ಇದ್ದೀವಿ. ಇತ್ತೀಚೆಗೆ ಬಂದಿರೋ ಒಂದು ಯಾವುದೋ ತೆಲುಗು ಸಿನಿಮಾ ಐದು ದಿನದಲ್ಲಿ ಎಷ್ಟೋ ನೂರಾರು ಕೋಟಿ ಸಾವಿರ ಕೋಟಿ ದುಡಿತು ಅಂತಾರೆ, ಎಷ್ಟು ಗ್ಯಾಪ್ ಆಯ್ತು ಅವಾಗ? ಇವಾಗ ಇನ್ನೊಂದೇನು ಅಂತಂದರೆ ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಜೆ ಪಿ ನಗರದಲ್ಲ ಒಂದು ಏರಿಯಾದಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಎಲ್ಲ ಥಿಯೇಟ್ರಿಗೂ ಅವ್ರು ಬರ್ತಾ ಇದ್ದಾರಾ? ಇಲ್ಲ ತಾನೆ. ಬರ್ದೇ ಇರೋ ಥಿಯೇಟ್ರಿಗೆ ತಮಿಳ್ ತೆಲುಗು ಹಾಕೋತಾರೆ, ಅದ್ರ ಬದಲು ಕನ್ನಡದ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಒಳ್ಳೇದಲ್ವಾ? ಇಡೀ ಕರ್ನಾಟಕದಲ್ಲಿ ಎರಡು ಸಿನಿಮಾ ಅಕಾ ಅಕಾಮಡೇಟ್ ಮಾಡೋಷ್ಟು ಥಿಯೇಟ್ರ್ ಇಲ್ವಾ? ಮೈಸೂರು ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಅವ್ರು ಏನೇನು ಥಿಯೇಟ್ರ್ ಸೆಟಪ್ ಮಾಡಿದ್ರೋ ಇನ್ನೂ ಖಾಲಿ ಥಿಯೇಟ್ರ್ಗಳು ತುಂಬ ಇದ್ದಾವೆ. ಆ ಥಿಯೇಟ್ರ್ಗಳಲ್ಲಿ ಐದು ದಿನದ ನಂತರ ನಾವು ಬರ್ತಾ ಇದ್ದೀವಿ. ಸೆಕೆಂಡು, ಹಾಲಿಡೇಸಲ್ಲಿ ಬರದೆ ಇನ್ಯಾವಾಗ ಬರಬೇಕು? ನಾವು ಆಗಸ್ಟಲ್ಲಿ ಬರಬೇಕು ಅಂದ್ಕೊಂಡಿದ್ದು, ಅವ್ರು ಅಕ್ಟೋಬರ್ ಅಂತ ಅಂದ್ಕೊಂಡಿದ್ರು. ನಮ್ಮದು ಪೋಸ್ಟ್ಪೋನ್ ಆಗ್ತಾಯಿತ್ತು, ಅವ್ರದ್ದು ಪೋಸ್ಟ್ಪೋನ್ ಆಗ್ತಾಯಿತ್ತು. ನಾನು ಅವ್ರ ಮೇಲೆ ಇದ್ದಿಲ್ಲ ಸರ್. ಕೆ ಪಿ ನನ್ನ ಸ್ನೇಹಿತ ಸರ್, ಅವ್ರ ಸಿನಿಮಾ ತುಂಬ ಒಳ್ಳೇದಾಗುತ್ತೆ, ನನಗೆ ಆಸೆ ಇದೆ ಅದು. ಆ್ಯಂಡ್ ಉಪ್ಪಿ ಸರ್ ಮೇಲೆ ಭಾಳ ಗೌರವ ಇದೆ ನನಗೆ. ಇದು ಕಾಂಪಿಟೇಷನ್ ಹೆಂಗೆ ಸರ್ ಆಗುತ್ತೆ? ಅವರ ನಿರ್ದೇಶನಕ್ಕೆ ನಾವು ಕಾಯ್ತಾ ಇರ್ತೀವಿ, ಒಂದು ಮಾಡಿ ಸರ್, ಏನೊಂದು ಒಳ್ಳೆ ಸಿನಿಮಾ. ನಾನೇ ಹೇಳ್ತಾ ಇದ್ದವ್ರಿಗೆ, ಸರ್ ಮಾಡಿ ಸರ್ ಮಾಡಿ ಸರ್ ಅಂತ. ಸರ್ ನಾನಾ ಕಾರಣಗಳಿಗೆ ಬಂದು ಇಲ್ಲಿ ಕುತ್ಕೊಂಡ್ಬಿಡುತ್ತೆ. ಈಗ ನಾನು ಈ ಡೇಟಿಗೆ ಬಂದಿರಲಿಲ್ಲ ಅನ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಅವರಿಗೆ ದಾನು ಅವರಿಗೆ ಒಂದೇನೋ ಅಗ್ರಿಮೆಂಟ್ ಇದೆ ಯಾವ್ದಾದ್ರು ಕೆಲವೊಂದು ಎರಡು ಮೂರು ಕಂಪ್ನಿ ಒಟ್ಟಿಗೆ. ಇದು ಬರಲಿಲ್ಲ ಅಂದರೆ, ಈ ವರ್ಷದಲ್ಲಿ ಬರಲಿಲ್ಲ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅದು. ಆ್ಯಂಡ್ ಈ ಡೇಟಲ್ಲಿ ಬಿಟ್ಟರೆ ನೀವು ಜನ್ವರಿಗೆ ಹೋಗ್ಬೇಕು, ಜನ್ವರಿಯಲ್ಲಿ ಸಂಕ್ರಾಂತಿ ಒಂದು ದಿವಸ ಸಿಗುತ್ತೆ, ರಜೆ ಇಲ್ಲ. ಅದು ಬಿಟ್ಟರೆ ಎಕ್ಸಾಮು, ಅದು ಬಿಟ್ಟರೆ I P ಎಲ್ಲು. ಯಾವಾಗ ರಿಲೀಸ್ ಮಾಡ್ಬೇಕು ನೀವು? ಎರಡು ವಾರ ಗ್ಯಾಪಲ್ಲಿ ಬರ್ಬೋದಲ್ಲ ಅಂತ ಹೇಳೋದು ಈಸಿ. ಎಲ್ಲಿದೆ ರಜೆಗಳು? ಇಂಥ ರಜದ ಪೀರಿಯಡಲ್ಲಿ ಎಲ್ಲರೂ ಫ್ರೀ ಇರ್ಬೇಕಾದ್ರೆ ಎರಡು ಸಿನಿಮಾನು ನೋಡಲ್ಲ ಅಂತ ನೀವು ಹೇಳೋದ? ನಾವು ಫಸ್ಟ್ ಆಫ್ ಆಲ್ ಐದು ಸಿನಿಮಾ ಐದು ದಿನ ಆದಮೇಲೆ ಬರ್ತಾ ಇದೀವಲ್ವ? ಐದು ದಿನದಲ್ಲಿ ಎಷ್ಟೋ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಜನ ಆ ಸಿನಿಮಾ ನೋಡಾಗಿರುತ್ತಲ್ವ? ಅದನ್ನ ನೋಡಿದ್ಮೇಲೆ ನಮ್ಮ ಸಿನಿಮಾಗೆ ಬರ್ತಾ ಇದ್ದಾರೆ. ಓಕೆ ಸರ್, ನನಗೆ ಕರ್ನಾಟಕದಲ್ಲಿ ಕೆ ಜಿ ರೋಡಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಒಂದು ಸಿನಿಮಾ ಬಂದಾಗ ಎಷ್ಟು ಸಿನಿಮಾ ಥಿಯೇಟರ್ಗಳು ಖಾಲಿ ಇದೆ, ಏನು ಅದೇನು ದೊಡ್ಡದಾಗಕ್ಕೆ ಸಾಧ್ಯನೇ ಇಲ್ಲ ಸರ್. ಅದು ಕಾ ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ತಲೆಯಲ್ಲೂ ಇಲ್ಲ, ಯಾರ ತಲೆಯಲ್ಲೂ ಇಲ್ಲ ಕಾಂಪಿಟೇಷನ್ ಅಂದ್ಬಿಟ್ಟು. ಅದು ಇನ್ನೊಂದು ದೊಡ್ಡ ಸಿನಿಮಾ, ನಮ್ಮದೊಂದು ಸಿನಿಮಾ ಅಷ್ಟೇ ಸರ್.
ಸುದೀಪ್ ಅವರ ನಿರ್ದೇಶನದ ಸಿನಿಮಾ ಯಾವಾಗ ಬರುತ್ತೆ?
ಬರಿತಾನೆ ಇದ್ದೀವಿ, ಕತೆನೂ ರೆಡಿ ಇರ್ತವೆ, ಏನೋ ಇಂಪ್ರೂವೈಸೇಷನ್ಸ್ ನಡೀತಾ ಇರ್ತವೆ. ಇನ್ನೇನು ಮಾಡಬೇಕು ಅನ್ನೋಷ್ಟರೊಳಗೆ ಯಾರೋ ಇನ್ನಿಬ್ಬರು ಕನ್ಸು ಎತ್ಕೊಂಡು ನನ್ನ ಮನೆಗೆ ಬರ್ತಾರೆ, ಒಂದೆರಡು ಸಿನಿಮಾ ಕತೆ ಬರ್ಕೊಂಡು. ಅದನ್ನು ಕೇಳಿದ ತಕ್ಷಣ ಅನ್ಸುತ್ತೆ, ಅಯ್ಯೋ ಏನು ರೀ ಮಾಡಬೇಕು ಅಂತ. ನಾವು ಒಬ್ಬರೊಬ್ಬರು ಮುಖ ನೋಡ್ಕೋತೀವಿ ಕೂತ್ಕೊಂಡು. ತುಂಬ ಪ್ರೀತಿಯಿಂದ ಬರ್ಕೊಂಬಂದ್ಬಿಟ್ಟಿರ್ತಾರೆ ಕತೆನ. ಸರಿ ಹೋಗಪ್ಪ ಮಾಡು ಅನ್ಬೇಕು ಅವಾಗ, ಚೆನ್ನಾಗಿದೆ ನೀವು ಮಾಡು.
ಈಗ ಈ ಮ್ಯಾಕ್ಸ್ ಟೈಟಲ್ ಹೆಂಗೆ ನಿರ್ಧಾರ ಆಯಿತು?
ಇವರು ಅನೂಪ್ ಭಂಡಾರಿ ಕೊಟ್ಟಿದ್ದು.
ಓಕೆ,
ಇದಕ್ಕೊಂದು ಟೈಟ್ಲ್ ಹುಡುಕ್ತಾ ಇದ್ವಿ. ಅವ್ರು ತಂದಿದ್ರು, ನಾನು ಇಲ್ಲ ಸರ್ ನಾನು ಮಾಸಾಗಿ ಹುಡ್ಕೊಳತ್ತಾರೆ ಹಾಗೆ ಹೀಗೆ ಅನ್ಬೇಕಾ. ನಾನು ನನ್ನ ನಾರ್ಮಲಿ ಅನೂಪ್ ನನ್ನ ಒಂಥರ ಸಹೋದರ ಇದ್ದಂಗೆ ಸರ್, ಎಲ್ಲ ಕೇಳ್ತಾ ಇರ್ತೀನಿ. ಅನೂಪಿಗೆ ಹೇಳ್ತೀನಿ ನಾನು. ಅನೂಪ್ದು ಏನಪ್ಪ ಒಂದು ಸ್ಪೆಷಾಲಿಟಿ ಅಂದರೆ, ಈ ಟೈಟಲ್ಸು ಕ್ಯಾರೆಕ್ಟರ್ಗಳ ಹೆಸರಿಡೋದ್ರಲ್ಲಿ ಒಂಥರ ಎಕ್ಸ್ಟ್ರಾಡ್ನರಿ, ಏನೇನೋ ಇಡ್ತಾರೆ ಟೈಟಲ್ಗಳು. ಈ ವಿಕ್ರಾಂತ್ ರೋಣದಲ್ಲಿ ನೋಡೋಕ್ಕೋದ್ರೂ ಟೈಟಲ್ಗಳು ಹಾಗೇ ಇದೆ, ಅದು ಒಬ್ಬೊಬ್ಬರದ್ದು ಒಂದೊಂದು.
ಹೌದೌದು ಹೌದು ಹೌದು ಹೌದು.
ಬಿಲ್ಲಾರಂಗ ಭಾಷೆದಲ್ಲಂತೂ ಅದ್ಭುತವಾಗಿ ಇಟ್ಟಿದ್ದಾರೆ. ಇದನ್ನು ಕೇಳಿದಾಗ ನಾನು ಹೇಳಿದೆ ಇವ್ರ ಹೆಸರು ಹೀಗೆ ಅಂತ. ಸೊ ಅವಾಗ ಅವರು ಅರ್ಜುನ್ ಅಂತ ಇದ್ದಾಗ ಅದನ್ನು ಎಕ್ಸ್ಟೆನ್ಷನ್ ಕೊಟ್ಟರು, ಅರ್ಜುನ್ ಮಹಾಕ್ಷಯ್ ಅಂತ ಇಟ್ಬಿಟ್ಟು ಮ್ಯಾಕ್ಸ್ ಅಂತ ಇಡೋಣ, ಅಂಡರ್ ವರ್ಲ್ಡಲ್ಲಿ ಇವ್ರಿಗೆ ಮ್ಯಾಕ್ಸ್ ಅಂತ ಕರೀತಾರೆ, ಅದನ್ನು ನೀವು ಸ್ಟೋರಿಯಲ್ಲಿ ಬಿಲ್ಡಪ್ ಮಾಡ್ಕೊಂಬಿಡಿ ಅಂತ. ಸೊ ಹಾಗಿಟ್ಕೊಂಡಾಗ ನನಗೆ ತುಂಬ ಇಷ್ಟ ಆಯ್ತು, ಅದು ಕರೆಕ್ಟ್ ಅಲ್ವಾ, ಇದು ಅದ್ಭುತವಾಗಿದೆ ಇದು ಅಂತ. ಅದನ್ನ ಇಟ್ಕೊಂಡು,
ಸೊ ಫಸ್ಟ್ ಅರ್ಜುನ್ ಅಂತ ಪ್ಲ್ಯಾನ್ ಮಾಡಿದ್ದೆ ಹೆಂಗೆ?
ಇಲ್ಲ ಟೈಟ್ಲ್ ಬೇರೆ ಏನೋ ಇಟ್ಕೊಂಡಿದ್ರು ಅವರು, ಅಷ್ಟು ಗಮನ ಕೊಟ್ಟಿಲ್ಲ ನಾನು.
ಓಕೆ, ಮ್ಯಾಕ್ಸ್. ಓಕೆ,
ಹ್ಞೂ ಏನಂತ ಇಟ್ಟಿದ್ರು? ವರ್ಕಿಂಗ್ ಟೈಟ್ಲ್ ಏನೋ ಇಟ್ಕೊಂಡಿದ್ರು ಅಷ್ಟೇ.
ಉಪೇಂದ್ರ ಅವ್ರದ್ದು ಸಿನಿಮಾ ಕೂಡ ಬರ್ತಾ ಇದೆ, ಏಳ್ನೂರು ಥಿಯೇಟರ್. ಅದನ್ನು ಕನ್ನಡಿಗರು ಡಬಲ್ ಧಮಾಕ ಅಂತ ತಿಳ್ಕೊಬೇಕಾ ಅಥವಾ ಕಾಂಪಿಟೇಷನ್ ತಿಳ್ಕೊಬೇಕಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಹೆಂಗೆ ಸರ್ ಕಾಂಪಿಟೇಷನ್? ಐದು ದಿನದ ಗ್ಯಾಪಲ್ಲಿ ಬರ್ತಾ ಇದ್ದೀವಿ. ಇತ್ತೀಚೆಗೆ ಬಂದಿರೋ ಒಂದು ಯಾವುದೋ ತೆಲುಗು ಸಿನಿಮಾ ಐದು ದಿನದಲ್ಲಿ ಎಷ್ಟೋ ನೂರಾರು ಕೋಟಿ ಸಾವಿರ ಕೋಟಿ ದುಡಿತು ಅಂತಾರೆ, ಎಷ್ಟು ಗ್ಯಾಪ್ ಆಯ್ತು ಅವಾಗ? ಇವಾಗ ಇನ್ನೊಂದೇನು ಅಂತಂದರೆ, ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಜೆ ಪಿ ನಗರದಲ್ಲ ಒಂದು ಏರಿಯಾದಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಎಲ್ಲ ಥಿಯೇಟ್ರಿಗೂ ಅವ್ರು ಬರ್ತಾ ಇದ್ದಾರಾ? ಇಲ್ಲ ತಾನೆ. ಬರ್ದೇ ಇರೋ ಥಿಯೇಟ್ರಿಗೆ ತಮಿಳ್ ತೆಲುಗು ಹಾಕೋತಾರೆ, ಅದ್ರ ಬದಲು ಕನ್ನಡದ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಒಳ್ಳೇದಲ್ವಾ? ಇಡೀ ಕರ್ನಾಟಕದಲ್ಲಿ ಎರಡು ಸಿನಿಮಾ ಅಕಾ ಅಕಾಮಡೇಟ್ ಮಾಡೋಷ್ಟು ಥಿಯೇಟ್ರ್ ಇಲ್ವಾ? ಮೈಸೂರು ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಅವ್ರು ಏನೇನು ಥಿಯೇಟ್ರ್ ಸೆಟಪ್ ಮಾಡಿದ್ರೋ ಇನ್ನೂ ಖಾಲಿ ಥಿಯೇಟ್ರ್ಗಳು ತುಂಬ ಇದ್ದಾವೆ. ಆ ಥಿಯೇಟ್ರ್ಗಳಲ್ಲಿ ಐದು ದಿನದ ನಂತರ ನಾವು ಬರ್ತಾ ಇದ್ದೀವಿ. ಸೆಕೆಂಡು, ಹಾಲಿಡೇಸಲ್ಲಿ ಬರದೆ ಇನ್ಯಾವಾಗ ಬರಬೇಕು? ನಾವು ಆಗಸ್ಟಲ್ಲಿ ಬರಬೇಕು ಅಂದ್ಕೊಂಡಿದ್ದು, ಅವ್ರು ಅಕ್ಟೋಬರ್ ಅಂತ ಅಂದ್ಕೊಂಡಿದ್ರು. ನಮ್ಮದು ಪೋಸ್ಟ್ಪೋನ್ ಆಗ್ತಾಯಿತ್ತು, ಅವ್ರದ್ದು ಪೋಸ್ಟ್ಪೋನ್ ಆಗ್ತಾಯಿತ್ತು. ನಾನು ಅವ್ರ ಮೇಲೆ ಇದ್ದಿಲ್ಲ ಸರ್. ಕೆ ಪಿ ನನ್ನ ಸ್ನೇಹಿತ ಸರ್, ಅವ್ರ ಸಿನಿಮಾ ತುಂಬ ಒಳ್ಳೇದಾಗುತ್ತೆ, ನನಗೆ ಆಸೆ ಇದೆ ಅದು. ಆ್ಯಂಡ್ ಉಪ್ಪಿ ಸರ್ ಮೇಲೆ ಭಾಳ ಗೌರವ ಇದೆ ನನಗೆ. ಇದು ಕಾಂಪಿಟೇಷನ್ ಹೆಂಗೆ ಸರ್ ಆಗುತ್ತೆ?
ಅವರ ನಿರ್ದೇಶನಕ್ಕೆ ನಾವು ಕಾಯ್ತಾ ಇರ್ತೀವಿ, ಒಂದು ಮಾಡಿ ಸರ್, ಏನೊಂದು ಒಳ್ಳೆ ಸಿನಿಮಾ. ನಾನೇ ಹೇಳ್ತಾ ಇದ್ದವ್ರಿಗೆ, ಸರ್ ಮಾಡಿ ಸರ್ ಮಾಡಿ ಸರ್ ಅಂತ. ಸರ್ ನಾನಾ ಕಾರಣಗಳಿಗೆ ಬಂದು ಇಲ್ಲಿ ಕುತ್ಕೊಂಡ್ಬಿಡುತ್ತೆ. ಈಗ ನಾನು ಈ ಡೇಟಿಗೆ ಬಂದಿರಲಿಲ್ಲ ಅಂದ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಅವರಿಗೆ ದಾನು ಅವರಿಗೆ ಒಂದೇನೋ ಅಗ್ರಿಮೆಂಟ್ ಇದೆ ಯಾವ್ದಾದ್ರು ಕೆಲವೊಂದು ಎರಡು ಮೂರು ಕಂಪ್ನಿ ಒಟ್ಟಿಗೆ. ಇದು ಬರಲಿಲ್ಲ ಅಂದರೆ, ಈ ವರ್ಷದಲ್ಲಿ ಬರಲಿಲ್ಲ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅದು. ಆ್ಯಂಡ್ ಈ ಡೇಟಲ್ಲಿ ಬಿಟ್ಟರೆ ನೀವು ಜನ್ವರಿಗೆ ಹೋಗ್ಬೇಕು, ಜನ್ವರಿಯಲ್ಲಿ ಸಂಕ್ರಾಂತಿ ಒಂದು ದಿವಸ ಸಿಗುತ್ತೆ, ರಜಾ ಇಲ್ಲ. ಅದು ಬಿಟ್ಟರೆ ಎಕ್ಸಾಮು, ಅದು ಬಿಟ್ಟರೆ I P L. ಯಾವಾಗ ರಿಲೀಸ್ ಮಾಡ್ಬೇಕು ನೀವು? ಎರಡು ವಾರ ಗ್ಯಾಪಲ್ಲಿ ಬರ್ಬೋದಲ್ಲ ಅಂತ ಹೇಳೋದು ಈಸಿ. ಎಲ್ಲಿದೆ ರಜೆಗಳು? ಇಂಥ ರಜದ ಪೀರಿಯಡಲ್ಲಿ ಎಲ್ಲರೂ ಫ್ರೀ ಇರ್ಬೇಕಾದ್ರೆ ಎರಡು ಸಿನಿಮಾನು ನೋಡಲ್ಲ ಅಂತ ನೀವು ಹೇಳೋದ? ನಾವು ಫಸ್ಟ್ ಆಫ್ ಆಲ್ ಐದು ಸಿನಿಮಾ ಐದು ದಿನ ಆದಮೇಲೆ ಬರ್ತಾ ಇದೀವಲ್ವ? ಐದು ದಿನದಲ್ಲಿ ಎಷ್ಟೋ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಜನ ಆ ಸಿನಿಮಾ ನೋಡಾಗಿರುತ್ತಲ್ವ? ಅದನ್ನ ನೋಡಿದ್ಮೇಲೆ ನಮ್ಮ ಸಿನಿಮಾಗೆ ಬರ್ತಾ ಇದ್ದಾರೆ. ಓಕೆ ಸರ್, ನನಗೆ ಕರ್ನಾಟಕದಲ್ಲಿ ಕೆ ಜಿ ರೋಡಲ್ಲಿ ಎಷ್ಟು ಥಿಯೇಟ್ರ್ ಇದೆ? ಒಂದು ಸಿನಿಮಾ ಬಂದಾಗ ಎಷ್ಟು ಸಿನಿಮಾ ಥಿಯೇಟ್ರ್ಗಳು ಖಾಲಿ ಇದೆ? ಏನು ಅದೇನು ದೊಡ್ಡದಾಗಕ್ಕೆ ಸಾಧ್ಯನೇ ಇಲ್ಲ ಸರ್. ಅದು ಕಾ ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ತಲೆಯಲ್ಲೂ ಇಲ್ಲ, ಯಾರ ತಲೆಯಲ್ಲೂ ಇಲ್ಲ ಕಾಂಪಿಟೇಷನ್ ಅಂದ್ಬಿಟ್ಟು. ಅದು ಇನ್ನೊಂದು ದೊಡ್ಡ ಸಿನಿಮಾ, ನಮ್ಮದೊಂದು ಸಿನಿಮಾ ಅಷ್ಟೇ ಸರ್.
ಸುದೀಪ್ ಅವರ ನಿರ್ದೇಶನದ ಸಿನಿಮಾ ಯಾವಾಗ ಬರುತ್ತೆ?
ಬರಿತಾನೆ ಇದ್ದೀವಿ, ಕತೆನೂ ರೆಡಿ ಇರ್ತವೆ, ಏನೋ ಇಂಪ್ರೂವೈಸೇಷನ್ಸ್ ನಡೀತಾ ಇರ್ತವೆ. ಇನ್ನೇನು ಮಾಡಬೇಕು ಅನ್ನೋಷ್ಟರೊಳಗೆ ಯಾರೋ ಇನ್ನಿಬ್ಬರು ಕನ್ಸು ಎತ್ಕೊಂಡು ನನ್ನ ಮನೆಗೆ ಬರ್ತಾರೆ, ಒಂದೆರಡು ಸಿನಿಮಾ ಕತೆ ಬರ್ಕೊಂಡು. ಅದನ್ನು ಕೇಳಿದ ತಕ್ಷಣ ಅನ್ಸುತ್ತೆ, ಅಯ್ಯೋ ಏನ್ರಿ ಮಾಡಬೇಕು ಅಂತ ನಾವು ಒಬ್ಬರೊಬ್ಬರು ಮುಖ ನೋಡ್ಕೋತೀವಿ ಕೂತ್ಕೊಂಡು. ತುಂಬ ಪ್ರೀತಿಯಿಂದ ಬರ್ಕೊಂಬಂದ್ಬಿಟ್ಟಿರ್ತಾರೆ ಕತೆನ. ಸರಿ ಹೋಗಪ್ಪ ಮಾಡು ಅನ್ಬೇಕು ಅವಾಗ, ಚೆನ್ನಾಗಿದೆ ನೀವು ಮಾಡು.
ಈಗ ಈ ಮ್ಯಾಕ್ಸ್ ಟೈಟಲ್ ಹೆಂಗೆ ನಿರ್ಧಾರ ಆಯಿತು?
ಇವರು ಅನೂಪ್ ಭಂಡಾರಿ ಕೊಟ್ಟಿದ್ದು.
ಓಕೆ,
ಇದಕ್ಕೊಂದು ಟೈಟ್ಲ್ ಹುಡುಕ್ತಾ ಇದ್ವಿ. ಅವ್ರು ತಂದಿದ್ರು, ನಾನು ಇಲ್ಲ ಸರ್ ನಾನು ಮಾಸಾಗಿ ಹುಡ್ಕೊಳತ್ತಾರೆ ಹಾಗೆ ಹೀಗೆ ಅನ್ಬೇಕಾದ್ರೆ ನಾನು ನನ್ನ ನಾರ್ಮಲಿ ಅನೂಪ್ ನನ್ನ ಒಂಥರ ಸಹೋದರ ಇದ್ದಂಗೆ ಸರ್, ಎಲ್ಲ ಕೇಳ್ತಾ ಇರ್ತೀನಿ. ಅನೂಪಿಗೆ ಹೇಳ್ತೀನಿ ನಾನು. ಅನೂಪ್ದು ಏನಪ್ಪ ಒಂದು ಸ್ಪೆಷಾಲಿಟಿ ಅಂದರೆ, ಈ ಟೈಟಲ್ಸು ಕ್ಯಾರೆಕ್ಟರ್ಗಳ ಹೆಸರಿಡೋದ್ರಲ್ಲಿ ಒಂಥರ ಎಕ್ಸ್ಟ್ರಾಡ್ನರಿ, ಏನೇನೋ ಇಡ್ತಾರೆ ಟೈಟಲ್ಗಳು. ಈ ವಿಕ್ರಾಂತ್ ರೋಣದಲ್ಲಿ ನೋಡೋಕೆ ಹೋದ್ರು ಟೈಟಲ್ಗಳು ಹಾಗೇ ಇದೆ, ಅದು ಒಬ್ಬೊಬ್ಬರದ್ದು ಒಂದೊಂದು.
ಹೌದೌದು ಹೌದು ಹೌದು ಹೌದು.
ಬಿಲ್ಲಾರಂಗ ಭಾಷೆದಲ್ಲಂತೂ ಅದ್ಭುತವಾಗಿ ಇಟ್ಟಿದ್ದಾರೆ. ಇದನ್ನು ಕೇಳಿದಾಗ ನಾನು ಹೇಳಿದೆ ಇವ್ರ ಹೆಸರು ಹೀಗೆ ಅಂತ. ಸೊ ಅವಾಗ ಅವರು ಅರ್ಜುನ್ ಅಂತ ಇದ್ದಾಗ ಅದನ್ನು ಎಕ್ಸ್ಟೆನ್ಷನ್ ಕೊಟ್ಟರು, ಅರ್ಜುನ್ ಮಹಾಕ್ಷಯ್ ಅಂತ ಇಟ್ಬಿಟ್ಟು ಮ್ಯಾಕ್ಸ್ ಅಂತ ಇಡೋಣ, ಅಂಡರ್ ವರ್ಲ್ಡಲ್ಲಿ ಇವ್ರಿಗೆ ಮ್ಯಾಕ್ಸ್ ಅಂತ ಕರೀತಾರೆ, ಅದನ್ನು ನೀವು ಸ್ಟೋರಿಯಲ್ಲಿ ಬಿಲ್ಡಪ್ ಮಾಡ್ಕೊಂಬಿಡಿ ಅಂತ. ಸೊ ಹಾಗಿಟ್ಕೊಂಡಾಗ ನನಗೆ ತುಂಬ ಇಷ್ಟ ಆಯ್ತು, ಅದು ಕರೆಕ್ಟ್ ಅಲ್ವಾ, ಇದು ಅದ್ಭುತವಾಗಿದೆ ಇದು ಅಂತ. ಅದನ್ನ ಇಟ್ಕೊಂಡು,
ಸೊ ಫಸ್ಟ್ ಅರ್ಜುನ್ ಅಂತ ಪ್ಲ್ಯಾನ್ ಮಾಡಿದ್ದೆ ಹೆಂಗೆ?
ಇಲ್ಲ ಟೈಟ್ಲ್ ಬೇರೆ ಏನೋ ಇಟ್ಕೊಂಡಿದ್ರು ಅವರು, ಅಷ್ಟು ಗಮನ ಕೊಟ್ಟಿಲ್ಲ ನಾನು.
ಓಕೆ, ಮ್ಯಾಕ್ಸ್. ಓಕೆ,
ಹ್ಞೂ ಏನಂತ ಇಟ್ಟಿದ್ರು? ವರ್ಕಿಂಗ್ ಟೈಟ್ಲ್ ಏನೋ ಇಟ್ಕೊಂಡಿದ್ರು ಅಷ್ಟೇ.
ಉಪೇಂದ್ರ ಅವ್ರದ್ದು ಸಿನಿಮಾ ಕೂಡ ಬರ್ತಾ ಇದೆ, ಏಳ್ನೂರು ಥಿಯೇಟರ್. ಅದನ್ನು ಕನ್ನಡಿಗರು ಡಬಲ್ ಧಮಾಕ ಅಂತ ತಿಳ್ಕೊಬೇಕಾ ಅಥವಾ ಕಾಂಪಿಟೇಷನ್ ತಿಳ್ಕೊಬೇಕಾ?
ಹಂಡ್ರೆಡ್ ಪರ್ಸೆಂಟ್ ಸರ್. ಹೆಂಗೆ ಸರ್ ಕಾಂಪಿಟೇಷನ್?
ಓಕೆ,
ಐದು ದಿನದ ಗ್ಯಾಪಲ್ಲಿ ಬರ್ತಾ ಇದ್ದೀವಿ. ಇತ್ತೀಚೆಗೆ ಬಂದಿರೋ ಒಂದು ಯಾವುದೋ ತೆಲುಗು ಸಿನಿಮಾ ಐದು ದಿನದಲ್ಲಿ ಎಷ್ಟೋ ನೂರಾರು ಕೋಟಿ ಸಾವಿರ ಕೋಟಿ ದುಡಿತು ಅಂತಾರೆ, ಎಷ್ಟು ಗ್ಯಾಪ್ ಆಯ್ತು ಅವಾಗ? ಇವಾಗ ಇನ್ನೊಂದೇನು ಅಂತಂದರೆ, ಕರ್ನಾಟಕದಲ್ಲಿ ಎಷ್ಟು ಥಿಯೇಟ್ರ್ ಇದೆ?
ಜೆ ಪಿ ನಗರದಲ್ಲ ಒಂದು ಏರಿಯಾದಲ್ಲಿ ಎಷ್ಟು ಥಿಯೇಟ್ರ್ ಇದೆ, ಎಲ್ಲ ಥಿಯೇಟ್ರಿಗೂ ಅವ್ರು ಬರ್ತಾ ಇದ್ದಾರಾ? ಇಲ್ಲ ತಾನೆ. ಬರ್ದೇ ಇರೋ ಥಿಯೇಟ್ರಿಗೆ ತಮಿಳ್ ತೆಲುಗು ಹಾಕೋತಾರೆ. ಅದ್ರ ಬದಲು ಕನ್ನಡದ ಇನ್ನೊಂದು ಸಿನಿಮಾ ಬರ್ತಾ ಇದೆ, ಒಳ್ಳೇದಲ್ವಾ? ಇಡೀ ಕರ್ನಾಟಕದಲ್ಲಿ ಎರಡು ಸಿನಿಮಾ ಅಕಾ ಅಕಾಮಡೇಟ್ ಮಾಡೋಷ್ಟು ಥಿಯೇಟ್ರ್ ಇಲ್ವಾ? ಮೈಸೂರು ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಅವ್ರು ಏನೇನು ಥಿಯೇಟ್ರ್ ಸೆಟಪ್ ಮಾಡಿದ್ರೋ ಇನ್ನೂ ಖಾಲಿ ಥಿಯೇಟ್ರ್ಗಳು ತುಂಬ ಇದ್ದಾವೆ. ಆ ಥಿಯೇಟ್ರ್ಗಳಲ್ಲಿ ಐದು ದಿನದ ನಂತರ ನಾವು ಬರ್ತಾ ಇದ್ದೀವಿ. ಸೆಕೆಂಡು, ಹಾಲಿಡೇಸಲ್ಲಿ ಬರದೆ ಇನ್ಯಾವಾಗ ಬರಬೇಕು? ನಾವು ಆಗಸ್ಟಲ್ಲಿ ಬರಬೇಕು ಅಂದ್ಕೊಂಡಿದ್ದು, ಅವ್ರು ಅಕ್ಟೋಬರ್ ಅಂತ ಅಂದ್ಕೊಂಡಿದ್ರು. ನಮ್ಮದು ಪೋಸ್ಟ್ಪೋನ್ ಆಗ್ತಾಯಿತ್ತು, ಅವ್ರದ್ದು ಪೋಸ್ಟ್ಪೋನ್ ಆಗ್ತಾಯಿತ್ತು. ನಾನು ಅವ್ರ ಮೇಲೆ ಇದ್ದಿಲ್ಲ ಸರ್. ಕೆ ಪಿ ನನ್ನ ಸ್ನೇಹಿತ ಸರ್, ಅವ್ರ ಸಿನಿಮಾ ತುಂಬ ಒಳ್ಳೇದಾಗುತ್ತೆ, ನನಗೆ ಆಸೆ ಇದೆ ಅದು. ಆ್ಯಂಡ್ ಉಪ್ಪಿ ಸರ್ ಮೇಲೆ ಭಾಳ ಗೌರವ ಇದೆ ನನಗೆ. ಇದು ಕಾಂಪಿಟೇಷನ್ ಹೆಂಗೆ ಸರ್ ಆಗುತ್ತೆ? ಅವರ ನಿರ್ದೇಶನಕ್ಕೆ ನಾವು ಕಾಯ್ತಾ ಇರ್ತೀವಿ, ಒಂದು ಮಾಡಿ ಸರ್, ಏನೊಂದು ಒಳ್ಳೆ ಸಿನಿಮಾ. ನಾನೇ ಹೇಳ್ತಾ ಇದ್ದವ್ರಿಗೆ, ಸರ್ ಮಾಡಿ ಸರ್ ಮಾಡಿ ಸರ್ ಅಂತ. ಸರ್ ನಾನಾ ಕಾರಣಗಳಿಗೆ ಬಂದು ಇಲ್ಲಿ ಕುತ್ಕೊಂಡ್ಬಿಡುತ್ತೆ. ಈಗ ನಾನು ಈ ಡೇಟಿಗೆ ಬಂದಿರಲಿಲ್ಲ ಅಂದ್ಕೊಳ್ಳಿ. ಆ್ಯಂಡ್ ಇನ್ನೊಂದು, ಅವರಿಗೆ ದಾನು ಅವರಿಗೆ ಒಂದೇನೋ ಅಗ್ರಿಮೆಂಟ್ ಇದೆ ಯಾವ್ದಾದ್ರು ಕೆಲವೊಂದು ಎರಡು ಮೂರು ಕಂಪ್ನಿ ಒಟ್ಟಿಗೆ. ಇದು ಬರಲಿಲ್ಲ ಅಂದರೆ, ಈ ವರ್ಷದಲ್ಲಿ ಬರಲಿಲ್ಲ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ ಅದು. ಆ್ಯಂಡ್ ಈ ಡೇಟಲ್ಲಿ ಬಿಟ್ಟರೆ ನೀವು ಜನ್ವರಿಗೆ ಹೋಗ್ಬೇಕು. ಜನ್ವರಿಲಿ ಸಂಕ್ರಾಂತಿ ಒಂದು ದಿವಸ ಸಿಗುತ್ತೆ, ರಜಾ ಇಲ್ಲ. ಅದು ಬಿಟ್ಟರೆ ಎಕ್ಸಾಮು, ಅದು ಬಿಟ್ಟರೆ I P ಎಲ್ಲು. ಯಾವಾಗ ರಿಲೀಸ್ ಮಾಡ್ಬೇಕು ನೀವು? ಎರಡು ವಾರ ಗ್ಯಾಪಲ್ಲಿ ಬರ್ಬೋದಲ್ಲ ಅಂತ ಹೇಳೋದು ಈಸಿ. ಎಲ್ಲಿದೆ ರಜೆಗಳು? ಇಂಥ ರಜದ ಪೀರಿಯಡಲ್ಲಿ ಎಲ್ಲರೂ ಫ್ರೀ ಇರ್ಬೇಕಾದ್ರೆ ಎರಡು ಸಿನಿಮಾನು ನೋಡಲ್ಲ ಅಂತ ನೀವು ಹೇಳೋದ? ನಾವು ಫಸ್ಟ್ ಆಫ್ ಆಲ್ ಐದು ಸಿನಿಮಾ ಐದು ದಿನ ಆದಮೇಲೆ ಬರ್ತಾ ಇದೀವಲ್ವ? ಐದು ದಿನದಲ್ಲಿ ಎಷ್ಟೋ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ಜನ ಆ ಸಿನಿಮಾ ನೋಡಾಗಿರುತ್ತಲ್ವ? ಅದನ್ನ ನೋಡಿದ್ಮೇಲೆ ನಮ್ಮ ಸಿನಿಮಾಗೆ ಬರ್ತಾ ಇದ್ದಾರೆ. ಓಕೆ ಸರ್, ನನಗೆ ಕರ್ನಾಟಕದಲ್ಲಿ ಕೆ ಜಿ ರೋಡಲ್ಲಿ ಎಷ್ಟು ಥಿಯೇಟ್ರ್ ಇದೆ? ಒಂದು ಸಿನಿಮಾ ಬಂದಾಗ ಎಷ್ಟು ಸಿನಿಮಾ ಥಿಯೇಟ್ರ್ಗಳು ಖಾಲಿ ಇದೆ? ಏನು ಅದೇನು ದೊಡ್ಡದಾಗಕ್ಕೆ ಸಾಧ್ಯನೇ ಇಲ್ಲ ಸರ್. ಅದು ಕಾ ಆ್ಯಂಡ್ ಫಸ್ಟ್ ಆಫ್ ಆಲ್ ನನ್ನ ತಲೆಯಲ್ಲೂ ಇಲ್ಲ, ಯಾರ ತಲೆಯಲ್ಲೂ ಇಲ್ಲ ಕಾಂಪಿಟೇಷನ್ ಅಂದ್ಬಿಟ್ಟು. ಅದು ಇನ್ನೊಂದು ದೊಡ್ಡ ಸಿನಿಮಾ, ನಮ್ಮದೊಂದು ಸಿನಿಮಾ ಅಷ್ಟೇ ಸರ್.
ಸುದೀಪ್ ಅವರ ನಿರ್ದೇಶನದ ಸಿನಿಮಾ ಯಾವಾಗ ಬರುತ್ತೆ?
ಬರೀತಾನೆ ಇದ್ದೀವಿ, ಕತೆನೂ ರೆಡಿ ಇರ್ತವೆ, ಏನೋ ಇಂಪ್ರೂವೈಸೇಷನ್ಸ್ ನಡೀತಾ ಇರ್ತವೆ. ಇನ್ನೇನು ಮಾಡಬೇಕು ಅನ್ನೋಷ್ಟ್ರೊಳಗೆ ಯಾರೋ ಇನ್ನಿಬ್ಬರು ಕನ್ಸು ಎತ್ಕೊಂಡು ನನ್ನ ಮನೆಗೆ ಬರ್ತಾರೆ, ಒಂದೆರಡು ಸಿನಿಮಾ ಕತೆ ಬರ್ಕೊಂಡು. ಅದನ್ನು ಕೇಳಿದ ತಕ್ಷಣ ಅನ್ಸುತ್ತೆ, ಅಯ್ಯೋ ಏನ್ರಿ ಮಾಡಬೇಕು ಅಂತ. ನಾವು ಒಬ್ಬರೊಬ್ಬರು ಮುಖ ನೋಡ್ಕೋತೀವಿ ಕೂತ್ಕೊಂಡು. ತುಂಬ ಪ್ರೀತಿಯಿಂದ ಬರ್ಕೊಂಬಂದ್ಬಿಟ್ಟಿರ್ತಾರೆ ಕತೆನ. ಸರಿ ಹೋಗಪ್ಪ ಮಾಡು ಅನ್ಬೇಕು ಅವಾಗ, ಚೆನ್ನಾಗಿದೆ ನೀವು ಮಾಡು.
ಈಗ.